ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಬ್ರೇಕ್ ಬೀಳ್ತದ ಅಥವಾ ಡಿ.ಕೆ. ಶಿವಕುಮಾರ್ ಅವರ ರಾಜಕೀಯಕ್ಕೆ ಬ್ರೇಕ್ ಸಿಗುತ್ತಾ? ಇವೆರಡರ ನಿರ್ಧಾರವನ್ನು ಬ್ರೇಕ್ಫಾಸ್ಟ್ನ ಎರಡು ಮೀಟಿಂಗ್ನಲ್ಲಿ ಬಗೆಹರಿಸುವ ಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ಹಾಕಿಕೊಟ್ಟಿರುವುದರ ಹಿಂದೆ ಯಾವ ರೀತಿಯ ಫಲ ಸಿಗುತ್ತೆ ಅನ್ನೋದು ಇನ್ನೂ ಗೊತ್ತಾಗಬೇಕಾಗಿದೆ. ನಾಯಕತ್ವ ಬದಲಿಕೆ ಅಥವಾ ನಾಯಕತ್ವ ಬದಲಾಗಬಾರದು ಅಂತ ಬ್ಯಾಟ್ ಮಾಡುವಂತಹ ಸಚಿವರುಗಳು ಅಥವಾ ಶಾಸಕರುಗಳು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಅಥವಾ ಡಿನ್ನರ್ ಮೀಟಿಂಗ್ಗಳನ್ನು ನಡೆಸಿದರೆ ಹೈಕಮಾಂಡ್ ಬ್ರೇಕನ್ನು ಹಾಕ್ತಾ ಇರ್ತದೆ. ಆದರೆ ಈಗ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರು ಬ್ರೇಕ್ಫಾಸ್ಟ್ ಮಾಡುವುದಕ್ಕೆ ಹೈಕಮಾಂಡ್ನವರೇ ಸೂಚನೆಯನ್ನು ನೀಡಿ ಅದರಂತೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನು ನಡೆಸ್ತಾ ಇರುವಂಥದ್ದು ಒಂದು ರೀತಿಯ ಸೋಜಿಗದ ವಿಚಾರ. ಸರ್ಕಾರ ಅಥವಾ ನಾಯಕತ್ವ ಬದಲಾವಣೆಗಾಗಿ ಶಾಸಕರುಗಳು ಅಥವಾ ಸಚಿವರುಗಳು ಏನೇನೋ ಮಾಡಿರುವಂತಹ ಘಟನಾವಳಿಗಳು ನಮ್ಮ ಕಣ್ಣ ಮುಂದೆ ಇವೆ. ದೊಡ್ಡ ದೊಡ್ಡ ಮಟ್ಟದ ರಾಜಕೀಯ ಕ್ರಾಂತಿಗಳೇ ಆಗೋಗ್ಬಿಟ್ಟಿದ್ದಾವೆ. ಪಕ್ಷಾಂತರ ಪರ್ವವೇ ನಡೆದೋಗಿದೆ. ಆಪರೇಷನ್ ಕಮಲ ಅನ್ನುವಂಥದ್ದು ಕೂಡ ನಡೆದು ಹೋಗಿದೆ. ಅಂತಹ ದೊಡ್ಡ ದೊಡ್ಡ ಉಲ್ಕಾಪಾತಗಳು ಎದ್ದಿರುವಂತಹ ರಾಜಕೀಯದಲ್ಲಿ ಕೇವಲ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲೇ ಉಪಶಮನಗಳನ್ನು ಕಂಡುಕೊಳ್ತಾರೆ ಅಂತ ತಿಳ್ಕೊಳ್ಳುವಷ್ಟು ದಡ್ಡರಲ್ಲ ಈ ನಮ್ಮ ನಾಡಿನ ಮತದಾರರು. ಬ್ರೇಕ್ಫಾಸ್ಟ್ ಮೀಟಿಂಗ್ ಹೆಸರಿನಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಏನಾದರೂ ಮಾಡ್ತಾ ಹೋಗಲಿ, ಮುಂದಿನ ದಿನಗಳಲ್ಲಿ ನಾಯಕತ್ವ ಬದಲಾಗುವಂತಹ ಸೂಚನೆಗಳೇ ದಟ್ಟೈಸ್ತಾ ಇವೆ. ಅಂದರೆ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಏರುವಂಥದ್ದು ಪಕ್ಕಾ ಆಗ್ತಾ ಹೋಗ್ತಾ ಇದೆ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಬೆಳವಣಿಗೆಗಳು ಕ್ಷಿಪ್ರವಾಗಿ ನಡೀತಾ ಇರುವ ಬೆನ್ನಲ್ಲೇ ಇದಕ್ಕೆ ತೀವ್ರ ಆತಂಕವನ್ನು ಹೊಂದಿರುವಂಥದ್ದು ಮುಖ್ಯವಾಗಿ ಜನತಾದಳ. ಏಕೆಂದರೆ ಜನತಾದಳ ಬಹುವಾಗಿ ನೆಚ್ಚಿಕೊಂಡಿರುವಂಥದ್ದು ಒಕ್ಕಲಿಗ ಮತದಾರರನ್ನು. ಹಳೆ ಮೈಸೂರು ಪ್ರಾಂತ್ಯದಲ್ಲಿ 28ಕ್ಕೂ ಹೆಚ್ಚು ಶಾಸಕರುಗಳು ಒಕ್ಕಲಿಗರ ಮತಗಳ ಮೇಲೇ ಆಧಾರಿತವಾಗಿರುವಂಥದ್ದು. ಈ ಒಕ್ಕಲಿಗ ಪ್ರಾಂತ್ಯದ ಬೆಲ್ಟನ್ನು ನಂಬಿಕೊಂಡೇ ಜನತಾದಳ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಆದರೆ ಕಳೆದ ಸಲ ಪೆನ್ನು ಪೇಪರನ್ನು ನನ್ನ ಕೈಗೆ ಕೊಡಿ ಅನ್ನುವ ಮಾತನ್ನು ಹೇಳುವ ಮೂಲಕ ಡಿ.ಕೆ. ಶಿವಕುಮಾರ್ ಇಲ್ಲಿ ಒಕ್ಕಲಿಗ ಪ್ರಾಬಲ್ಯದ ಮತಗಳನ್ನು ಕಾಂಗ್ರೆಸ್ಗೆ ಎಳೆದುಕೊಳ್ಳುವಲ್ಲಿ ಸಫಲತೆಯನ್ನು ಕಂಡರು. ಅದೇ ರೀತಿಯಾಗಿ ಈಗ ಆ ಮಾತಿನಂತೆ ನನಗೆ ಅಧಿಕಾರವನ್ನು ಕೊಡಬೇಕು ಅನ್ನುವಂತಹ ಹಕ್ಕನ್ನು ಕಾಂಗ್ರೆಸ್ ವರಿಷ್ಠರ ಮುಂದೆ ಚಲಾಯಿಸ್ತಾ ಇದ್ದಾರೆ. ಈಗೇನಾದರೂ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕೇ ಬಿಟ್ಟರೆ ಅದು ಜನತಾದಳದಿಂದ ಒಕ್ಕಲಿಗರ ಮತ ಏನು ಅಂತ ಇದೆಯೋ ಅದನ್ನೆಲ್ಲ ಕಾಂಗ್ರೆಸ್ನೆಡೆಗೆ ಡಿ.ಕೆ. ಶಿವಕುಮಾರ್ ಸೆಳೆದುಕೊಳ್ಳುವುದಕ್ಕೆ ಯಶಸ್ವಿ ಆಗಿಬಿಡ್ತಾರೆ ಅನ್ನುವ ಆತಂಕ ಜನತಾದಳದಲ್ಲಿ ಇದೆ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಿಬಿಟ್ರೆ ಇದುವರೆಗೂ ಜನತಾದಳ ನಂಬಿಕೊಂಡಿದ್ದಂತಹ ಒಕ್ಕಲಿಗ ಮತಗಳು ಕಾಂಗ್ರೆಸ್ ಪರವಾಗಿ ಹೋಗ್ಬಿಡ್ತವೆ. ಡಿ.ಕೆ. ಶಿವಕುಮಾರ್ ಪ್ರಬಲ ಒಕ್ಕಲಿಗ ನಾಯಕರಾಗಿ ಬೆಳೆದು ನಿಲ್ತಾರೆ. ಅಲ್ಲಿಂದಾಚೆಗೆ ಜನತಾದಳದ ಅಸ್ತಿತ್ವ ಕಳೆದುಕೊಳ್ತಾ ಹೋಗ್ತದೆ ಅನ್ನುವ ಆತಂಕ ಪ್ರಮುಖವಾಗಿ ಜನತಾದಳದಲ್ಲಿ ಇದೆ.
ಅದರಿಂದಾಗಿಯೇ ಜನತಾದಳದವರು, ಅದರಲ್ಲೂ ಕುಮಾರಸ್ವಾಮಿ ಅಂತವರು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥದ್ದನ್ನು ಸಹಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗದೇ ಇರುವುದಕ್ಕೆ ಬೇಕಾದಂತಹ ಕಾರ್ಯತಂತ್ರಗಳನ್ನು ವಿರೋಧ ಪಕ್ಷಗಳು ಕೂಡ ಹೆಣಿತಾ ಇವೆ ಅನ್ನೋದರಲ್ಲಿ ಅತಿಶಯ ಇಲ್ಲ. ನಿಜವಾಗ್ಲೂ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಿಬಿಟ್ರೆ ಒಕ್ಕಲಿಗರೆಲ್ಲ ಅವ್ರ ಕಡೆ ಹೋಗ್ಬಿಡ್ತಾರೆ, ಜನತಾದಳ ಬರ್ಬಾದಾಗ್ಬಿಡ್ತದೆ ಅನ್ನೋದು ನಿಜನಾ ಅನ್ನುವುದಕ್ಕೆ ಸ್ವಲ್ಪ ರಾಜಕೀಯ ಇತಿಹಾಸವನ್ನು ತಿರುವಿ ಹಾಕಿ ನೋಡಿದ್ರೆ, 1995ರಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಎಚ್.ಡಿ. ದೇವೇಗೌಡರು ಪ್ರಧಾನಿಯಾಗಿ ಹೋದ ನಂತರದಲ್ಲಿ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಆದವು. ಅದರ ಫಲಿತಾಂಶವಾಗಿ 1999ರಲ್ಲಿ ಒಕ್ಕಲಿಗ ನಾಯಕರಾಗಿದ್ದ ಎಸ್.ಎಂ. ಕೃಷ್ಣ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆಗಲೂ ಕೂಡ ಎಚ್.ಡಿ. ದೇವೇಗೌಡ ಮತ್ತು ಎಸ್.ಎಂ. ಕೃಷ್ಣ ಈ ಇಬ್ಬರಲ್ಲಿ ಯಾರು ಒಕ್ಕಲಿಗ ನಾಯಕರು ಅನ್ನುವಂತಹ ಸಂಘರ್ಷ ಏರ್ಪಟ್ಟಿದ್ದಂತಹ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಅವರು ಆ ಸಲ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯನ್ನು ಕಂಡಿದ್ದರು. ಆಗ ದೇವೇಗೌಡರಿಂದ, ಅಂದರೆ ಜನತಾದಳದಿಂದ ಒಕ್ಕಲಿಗರು ದೂರ ಆಗಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬಂದಿದ್ವು. ಆದರೆ ಅದು ಆನಂತರದ ಚುನಾವಣೆಯಲ್ಲಿ ಸುಳ್ಳಾಯಿತು. ಎಚ್.ಡಿ. ದೇವೇಗೌಡರಿಂದ ಒಕ್ಕಲಿಗ ಪಟ್ಟವನ್ನು ಕಿತ್ತುಕೊಳ್ಳುವಲ್ಲಿ 1999ರಲ್ಲಿ ಯಶಸ್ವಿಯಾಗಿದ್ದಂತಹ ಎಸ್.ಎಂ. ಕೃಷ್ಣ ಅವರು 4.5 ವರ್ಷಗಳಲ್ಲೇ ಸರ್ಕಾರವನ್ನು ವಿಸರ್ಜನೆ ಮಾಡಿ ಹೊಸದಾಗಿ ಚುನಾವಣೆಗೆ ಹೋಗ್ತಾರೆ. ಆದರೆ ಆ ಚುನಾವಣೆಯಲ್ಲಿ ಒಕ್ಕಲಿಗರು ಎಸ್.ಎಂ. ಕೃಷ್ಣ ಅವರನ್ನು ಕೈ ಹಿಡಿಯೋದಿಲ್ಲ, ಎಚ್.ಡಿ. ದೇವೇಗೌಡರನ್ನು ಕೈ ಹಿಡಿಯೋದಿಲ್ಲ. ಇದರಿಂದಾಗಿಯೇ ಆಗ ಮತ್ತೆ ಮೈತ್ರಿ ಸರ್ಕಾರ ರಚನೆಯಾಗುವಂತಹ ಸಂದರ್ಭ ಉಂಟಾಗ್ಬಿಡ್ತದೆ. ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಉಪಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ತಾರೆ. ಆ ನಂತರದಲ್ಲಿ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರ ವಚನ ಭ್ರಷ್ಟತೆಯ ವಿಚಾರಗಳು ನಡೆದು ಬೆಳವಣಿಗೆಗಳು ರಾಜಕೀಯವಾಗಿ ಏನೇನೋ ಸಂಭವಿಸ್ತವೆ. ಹೀಗಾಗಿ ಒಕ್ಕಲಿಗ ನಾಯಕತ್ವಕ್ಕಾಗಿ ದೇವೇಗೌಡ ಮತ್ತು ಎಸ್.ಎಂ. ಕೃಷ್ಣ ಅವರ ನಡುವೆ ಇದ್ದಂತಹ ಪೈಪೋಟಿಯಲ್ಲಿ ಒಮ್ಮೆ ಎಸ್.ಎಂ. ಕೃಷ್ಣ ಮೇಲುಗೈಯನ್ನು ಸಾಧಿಸಿದುದು ನಿಜವಾದರೂ ಕೂಡ ಆನಂತರದಲ್ಲಿ ಮತ್ತೆ ಜನತಾದಳಕ್ಕೆ ಒಕ್ಕಲಿಗ ಮತದಾರರು ಮರಳಿ ಹೋಗಿದ್ದರ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇವೆ. ಅದೇ ರೀತಿಯಲ್ಲಿ ಆನಂತರದ ಪೀಳಿಗೆಯಲ್ಲಿ, ಅಂದರೆ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಡಿ.ಕೆ. ಶಿವಕುಮಾರ್ ಇವರಿಬ್ಬರ ನಡುವೆ ಒಕ್ಕಲಿಗ ನಾಯಕ ಯಾರಾಗಬೇಕು ಅನ್ನುವ ಪೈಪೋಟಿ ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಇದಕ್ಕೆ ಉತ್ತರವನ್ನು ಕಳೆದ ಚುನಾವಣೆಯಲ್ಲಿ ಮತದಾರ ಕೊಟ್ಟಿದ್ದಾನೆ. ಡಿ.ಕೆ. ಶಿವಕುಮಾರ್ ಒಕ್ಕಲಿಗರ ನಾಯಕ ಅನ್ನುವುದನ್ನು ತೋರಿಸ್ಕೊಟ್ಟಿದ್ದಾರೆ. ಈಗ ಅವರಿಗೇನಾದರೂ ಮುಖ್ಯಮಂತ್ರಿ ಸ್ಥಾನ ಸಿಕ್ಕೇ ಬಿಟ್ಟರೆ ಅದು ಮುಂದಿನ ದಿನಗಳಲ್ಲಿ ಒಕ್ಕಲಿಗರು ಸಾರಾಸಗಟಾಗಿ ಜನತಾದಳದಿಂದ ದೂರ ಸರಿದು ಬಿಡ್ತಾರೆ, ಡಿ.ಕೆ. ಶಿವಕುಮಾರ್ ಹಿಂದೆ ನಿಂತ್ಬಿಡ್ತಾರೆ ಅನ್ನುವ ಆತಂಕ ಇರುವುದರಿಂದ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ಬೇಡ ಅನ್ನುವಂತಹ ಮನೋಭಾವನೆ ಹೊಂದಿರೋದು ಎಚ್.ಡಿ. ಕುಮಾರಸ್ವಾಮಿ ಅವರು. ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಕಾಡ್ತಾ ಇರುವ ಆತಂಕ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಒಕ್ಕಲಿಗರು ಎಲ್ಲಿ ಅವರ ಹಿಂದೆ ಹೋಗ್ಬಿಡ್ತಾರೆ, ಅದು ಜನತಾದಳಕ್ಕೆ ಮತ್ತಷ್ಟು ಹಾನಿಯನ್ನು ಉಂಟು ಮಾಡ್ತದಲ್ವ ಅನ್ನೋ ಆತಂಕ ಸಹಜವಾಗಿಯೇ ಇದೆ ಅನ್ನುವುದರಲ್ಲಿ ಯಾವುದೇ ಅತಿಶಯ ಕೂಡ ಇಲ್ಲ. 1988ರಲ್ಲಿ ಎಸ್.ಆರ್. ಬೊಮ್ಮಾಯಿ ಅವರ ಸರ್ಕಾರ ಬಿದ್ದು ಹೋಗ್ತದೆ.
ರಾಷ್ಟ್ರಪತಿ ಆಳ್ವಿಕೆ ಬರ್ತದೆ. ಅದಾದ ನಂತರದಲ್ಲಿ ನಡೆದ 1989ರ ಚುನಾವಣೆಯಲ್ಲಿ ವೀರೇಂದ್ರ ಪಾಟೀಲ್ ನೇತೃತ್ವದಲ್ಲಿ ಕಾಂಗ್ರೆಸ್ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸ್ತದೆ. ಅಂದರೆ ಲಿಂಗಾಯತ ಎಸ್.ಆರ್. ಬೊಮ್ಮಾಯಿ ಅವರ ಸರ್ಕಾರ ಬಿದ್ದು ಹೋಗಿದ್ದರ ಪ್ರತೀಕಾರವಾಗಿ ಮುಂದಿನ ಚುನಾವಣೆಯಲ್ಲಿ ಲಿಂಗಾಯತ ನಾಯಕ ವೀರೇಂದ್ರ ಪಾಟೀಲ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಗೆದ್ದು ಬರುವಂತೆ ಮತದಾರ ತೀರ್ಪನ್ನು ಕೊಟ್ಬಿಡ್ತಾನೆ. ಆದರೆ ಅದೇ ವೀರೇಂದ್ರ ಪಾಟೀಲ್ ಅವರನ್ನು ಅಧಿಕಾರದಿಂದ ಇಳಿಸಿ ಬಂಗಾರಪ್ಪ ಅವರನ್ನು ತಂದು, ಬಂಗಾರಪ್ಪ ಅವರನ್ನು ಇಳಿಸಿ ವೀರಪ್ಪ ಮೊಯ್ಲಿ ಅವರನ್ನು ಅಧಿಕಾರಕ್ಕೆ ತಂದು ಕೂರಿಸಿದಾಗ ಹಿಂದುಳಿದ ವರ್ಗದವರನ್ನು ಅಧಿಕಾರದಿಂದ ಇಳಿಸಿದ್ದಾರೆ ಅಥವಾ ಹಿಂದುಳಿದ ವರ್ಗದವರ ಅಧಿಕಾರ ಇತ್ತು, ಅದನ್ನೇ ಮುಂದುವರಿಸಬೇಕು ಅಂತ ಮತದಾರ ಹಿಂದುಳಿದ ವರ್ಗಗಳ ಮುಖಂಡರಾಗಿದ್ದ ವೀರಪ್ಪ ಮೊಯ್ಲಿಯವರ ಸರ್ಕಾರದ ಅವಧಿ ಮುಗಿದ ನಂತರದ ಚುನಾವಣೆಯಲ್ಲಿ, ಅಂದರೆ 1995ರಲ್ಲಿ ಮತದಾರರು ಕೈ ಹಿಡಿದಿದ್ದು ಒಕ್ಕಲಿಗರ ಎಚ್.ಡಿ. ದೇವೇಗೌಡ ಅವರನ್ನು. ಹೀಗಾಗಿ ಹಿಂದುಳಿದ ವರ್ಗದವರು ಅಧಿಕಾರದಲ್ಲಿದ್ದರೆ ಮುಂದೆಯೂ ಕೂಡ ಅದೇ ವರ್ಗದ ನಾಯಕನಿಗೆ ಜನ ಬೆಂಬಲಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಸುಳ್ಳಾಗಿದೆ. ಅದೇ ರೀತಿಯಲ್ಲಿ ಒಕ್ಕಲಿಗ ಎಸ್.ಎಂ. ಕೃಷ್ಣ ಅವರೇ ಮುಂದುವರಿಯುತ್ತಾರೆ, ಎಚ್.ಡಿ. ದೇವೇಗೌಡರ ಒಕ್ಕಲಿಗ ನಾಯಕತ್ವ ಮುಗೀತು ಅನ್ನುವಂತಹ ಸಂದರ್ಭ ಉಂಟಾಗಿದ್ದಾಗಲೂ ಕೂಡ ಅದಕ್ಕೆ ತದ್ವಿರುದ್ಧವಾದ ತೀರ್ಪನ್ನು ಮುಂದಿನ ಚುನಾವಣೆಯಲ್ಲಿ ಮತದಾರರು ನೀಡಿದ್ದಾರೆ. ಎಸ್.ಎಂ. ಕೃಷ್ಣ ಅವರನ್ನು ಒಕ್ಕಲಿಗ ನಾಯಕರನ್ನಾಗಿ ಮತದಾರ ಉಳಿಸ್ಕೊಳ್ಳೇ ಇಲ್ಲ. ಮತ್ತು ಎಚ್.ಡಿ. ದೇವೇಗೌಡ ಅವರ ಕೈಯೇ ಮೇಲಾಯ್ತಾ ಹೋಯಿತು. ನಾನು ಈಗಾಗಲೇ ಹೇಳಿದಾಗೆ ಎಸ್.ಎಂ. ಕೃಷ್ಣ ಮತ್ತು ದೇವೇಗೌಡ ಅವರ ನಡುವೆ ಇದ್ದಂತಹ ಒಕ್ಕಲಿಗ ಪಾಳ್ಯದ ನಾಯಕತ್ವದ ಗುದ್ದಾಟ ನಂತರದ ತಲೆಮಾರಿನವರಾದ ಕುಮಾರಸ್ವಾಮಿ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನಡುವೆ ನಡೀತಾನೆ ಇದೆ. ಇದು ಮುಸುಕಿನ ಕಾಳಗವೂ ಹೌದು, ಬಹಿರಂಗವಾಗಿ ಬೈದಾಡಿಕೊಳ್ಳುವಂತಹ ಕಾಳಗವೂ ಹೌದು. ಸದ್ಯದಲ್ಲಿ ಡಿ.ಕೆ. ಶಿವಕುಮಾರ್ ಅವರ ಶಕ್ತಿನೇ ಹೆಚ್ಚಾಗಿರುವಂತೆ ಕಂಡುಬರ್ತಾ ಇದ್ದು, ಮುಖ್ಯಮಂತ್ರಿ ಸ್ಥಾನವೇನಾದರೂ ಅವ್ರಿಗೆ ಸಿಕ್ಕೇ ಬಿಟ್ಟರೆ ಸಂಪೂರ್ಣವಾಗಿ ಕುಮಾರಸ್ವಾಮಿ ಅವರ ಹಿಡಿತದಿಂದ ಒಕ್ಕಲಿಗರು ಹೋಗ್ಬಿಡ್ತಾರೆ ಅನ್ನುವ ಆತಂಕ ಇರುವುದರಿಂದಲೇ ಡಿ.ಕೆ. ಶಿವಕುಮಾರ್ ಅವರು ಅಧಿಕಾರದಿಂದ ವಂಚಿತ ಆಗಬೇಕು ಅನ್ನುವ ಇರಾದೆಯನ್ನು ಹೊಂದಿರುವವರಲ್ಲಿ ಜನತಾದಳದವರೇ ಪ್ರಮುಖ ಆಗಿದ್ದಾರೆ. ಇವರ ಜೊತೆಗೆ ಬಿಜೆಪಿಯವರು ಕೂಡ ಸೇರಿಕೊಳ್ಳುವುದರಿಂದ ಡಿ.ಕೆ. ಶಿವಕುಮಾರ್ ಅವರಿಗೆ ಅಧಿಕಾರ ಎಷ್ಟರ ಮಟ್ಟಿಗೆ ಸಿಗುತ್ತೆ, ಸಿಕ್ಕಿದರೂ ಕೂಡ ಅದರಲ್ಲಿ ಅವರು ನಿರ್ಮಳವಾಗಿ ಸರ್ಕಾರವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತದಾ? ಇದಕ್ಕೆ ವಿರೋಧ ಪಕ್ಷದವರು ಬಿಡ್ತಾರಾ ಅಥವಾ ಅಸಮಾಧಾನಗೊಂಡಿರಬಹುದಾದ ಸಿದ್ದರಾಮಯ್ಯ ಅವರ ಬಣ ಏನೇನೆಲ್ಲ ಮಾಡುತ್ತೆ? ಡಿ.ಕೆ. ಶಿವಕುಮಾರ್ ಅವರಿಗೆ ಡ್ಯಾಮೇಜ್ ಮಾಡುವ ಮೂಲಕ ಒಕ್ಕಲಿಗರ ಏಕಮೇವಾದ್ವಿತೀಯ ನಾಯಕ ಡಿ.ಕೆ. ಶಿವಕುಮಾರ್ ಅನ್ನುವ ಪಟ್ಟವನ್ನು ಅವರಿಗೆ ಕಟ್ಟುವುದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯನ್ನು ಅವರಿಗೆ ಸಿಕ್ಕುವ ಮುಖ್ಯಮಂತ್ರಿ ಸ್ಥಾನ ತಂದುಕೊಡ್ತದೆ, ಆದ್ದರಿಂದ ಯಾವ ರೀತಿಯ ಸಂಕಷ್ಟವನ್ನು ಜನತಾದಳಕ್ಕೆ ತಂದೊಡ್ಡುತ್ತೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. ಹೀಗಾಗಿ ಒಕ್ಕಲಿಗರ ನಾಯಕರಲ್ಲಿ ನಡೆದಿರುವಂತಹ ಈ ಬೆಳವಣಿಗೆಗಳು ಯಾರಿಗೆ ಯಾವ ರೀತಿಯ ಕುತ್ತನ್ನು ತಂದಿಡುತ್ತದೆ ಅಂತ ಕಾಯ್ದು ನೋಡಬೇಕಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.